ನುಗ್ಗೆ ಮರದ ಸೊಪ್ಪು ಒಂದಿಡೀ ಕಿತ್ಕೊಂಬಂದು ಕೈಯಲ್ಲಿ ಹಿಂಗೆ ಹಾಕಿ ಚೆನ್ನಾಗಿ ರಸ ಹಿಂಡಿದ್ರೆ ಈ ಕೈಗೆ ಒಂದು ಇಪ್ಪತ್ತ್ಮೂವತ್ತು ಸೆಕೆಂಡಲ್ಲೇ ಇದು ಗಡ್ಡೆ ಕಟ್ಟುತ್ತೆ. ಗಡ್ಡೆ ಕಟ್ಟಿದೆ ಅಂದರೆ ಮದ್ದಿದೆ. ಕ್ಯಾಲ್ಶಿಯಂ ನಾವು ಮೊಣಕಾಲು ನೋವುಗಳಿಗೆ ಬಳಸುವಂಥ ಗಿಡಮೂಲಿಕೆ, ನೀವು ವಜ್ರವಳ್ಳಿ ಅಂತ ಯೂಟ್ಯೂಬಲ್ಲಿ ಹೊಡೆದ್ರೆ ಸಿಗುತ್ತೆ. ಅದನ್ನು ತಗೊಂಬಂದು ಅರ್ಧ ಪರ್ಧ ಕುಟ್ಬಿಟ್ಟು ಈ ಎದೆ ಭಾಗದಲ್ಲಿ ಇಲ್ಲಿ ಒಂದಷ್ಟು ಮುದ್ದೆ ಮಾಡಿಟ್ಟರೆ ಸಾಧಾರಣವಾಗಿ ಅದು ಶರೀರದ ಯಾವುದೇ ಭಾಗದಲ್ಲಿ ಅಲ್ಲಿ ಮೇಲಿಟ್ಟರೆ ತುರ್ಕೆ ಬರುತ್ತೆ, ನವೆ ಜಾಸ್ತಿ. ಆದರೆ ಮದ್ದಿಳಿದ್ದವ್ರಿಗೆ ಯಾವುದೇ ಕಾರಣಕ್ಕೂ ನವೆ ಬರಲ್ಲ. ಆ ಥರ ಕೂಡ ಚೆಕ್ ಮಾಡ್ಕೋಬೋದು. ನಿಮ್ಮ ಅಪ್ಪ ತಾಯಿ ತಂದೆ ತಾಯಿ ದೊಡ್ಡವರು ಚಿಕ್ಕವರು ಯಾರೇ ಒಂದು ಬುದ್ಧಿ ಮಾತು ಹೇಳಿದ್ರು ಅವ್ರನ್ನೇ ಬೈಯಕ್ಕೆ ಹೋಗೋದು, ಹೊಡೆಯೋಕ್ಕೆ ಹೋಗೋದು. ಕೆಲವರು ಶರೀರ ಪೂರ್ತಿ ಕಪ್ಪಾಗ್ಬಿಡ್ತಾರೆ, ತುಂಬ ಆರೋಗ್ಯವಾಗಿ ಆಕ್ಟಿವ್ ಆಗಿ ಚೆನ್ನಾಗಿರ್ತಾರೆ. ಈ ಮದ್ದಿಡಿ ಲಕ್ಷಣಗಳಾದಮೇಲೆ ಶರೀರ ಬಣ್ಣನೇ ಬದಲಾಗಿ ಕಪ್ಪಾಗೋದು, ಒಣ್ಕೊಂಡು ಹೋಗ್ಬಿಡೋದು, ಈ ಥರ ಹಲವಾರು ಸಮಸ್ಯೆಗಳಿರ್ತದೆ. ಈ ಮದ್ದು ನಿಮ್ಗೆ ಹೆಂಗೆ ಇಟ್ಟವ್ರೆ ಅಥವಾ ಇದರ ಲಕ್ಷಣಗಳೇನು, ಇದನ್ನು ಕಂಡುಹಿಡಿಯೋದು ಹೆಂಗೆ ಅಂದಾಗ, ನೀವೊಂದು ತೆಂಗಿನ ಚಿಪ್ಪು ತಗೊಂಡು ಅದರಲ್ಲಿ ಒಂದು ಚಮಚ ಉರುಳಿ ಹಾಕ್ಬಿಟ್ಟು ನೈಟು ರೀಸಸ್ ಮಾಡಿಬಿಟ್ಬಿಡಿ. ಅದರಲ್ಲಿ ಹುಚ್ಚ ಉಯ್ದು ಬಿಟ್ಬಿಟ್ರೆ ಒತ್ತು ಹುಟ್ಟೋಷ್ಟೊತ್ತಿಗೆ ಉರುಳಿ ಇದ್ದಲ್ ಥರ ಕಪ್ಪಾಗುತ್ತೆ. ಆ ಥರ ಆದರೆ ಮದ್ದಿದೆ ಅಂತ, ಆಗಿಲ್ಲ ಅಂದರೆ ಇಲ್ಲ ಅಂತ. ಇದೆಲ್ಲ ಅಂದರೆ ನುಗ್ಗೆ ಮರದ ಸೊಪ್ಪು ಒಂದಿಡೀ ಕಿತ್ಕೊಂಬಂದು ಕೈಯಲ್ಲಿ ಹಿಂಗೆ ಹಾಕಿ ಚೆನ್ನಾಗಿ ರಸ ಹಿಂಡಿದ್ರೆ ಈ ಕೈಗೆ ಒಂದು ಇಪ್ಪತ್ತ್ಮೂವತ್ತು ಸೆಕೆಂಡಲ್ಲೇ ಇದು ಗಡ್ಡೆ ಕಟ್ಟುತ್ತೆ. ಗಡ್ಡೆ ಕಟ್ಟಿದೆ ಅಂದರೆ ಮದ್ದಿದೆ. ಆ ಗಡ್ಡೆ ಕಟ್ಟಿದ ಪ್ಲೇಸು ಕಪ್ಪಾಗಿಬಿಟ್ಟಿರ್ತದೆ ನಮ್ಮ ಕೈ. ಆ ಥರ ಕಪ್ಪಾಗಿದೆ ಅಂದರೆ ತುಂಬ ಹಳೇದಾಗ್ಬಿಟ್ಟಿದೆ, ಭಾಳ ಸಮಸ್ಯೆ ಇದೆ ನಿಮಗೆ ಅಂತ ಅರ್ಥ. ಇದು ಕೂಡ ಅಲ್ಲ ಅಂದರೆ ವಜ್ರವಳ್ಳಿ, ನಲ್ಲೇರು ಅಂತ ತೆಲುಗಲ್ಲಿ ಕರೀತಾರೆ, ವಜ್ರವಳ್ಳಿ ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಅದು ಕ್ಯಾಲ್ಶಿಯಂ ನಾವು ಮೊಣಕಾಲು ನೋವುಗಳಿಗೆ ಬಳಸುವಂಥ ಗಿಡಮೂಲಿಕೆ. ನೀವು ವಜ್ರವಳ್ಳಿ ಅಂತ ಯೂಟ್ಯೂಬಲ್ಲಿ ಹೊಡೆದ್ರೆ ಸಿಗುತ್ತೆ. ಅದನ್ನು ತಗೊಂಬಂದು ಅರ್ಧ ಪರ್ಧ ಕುಟ್ಬಿಟ್ಟು ಈ ಎದೆ ಭಾಗದಲ್ಲಿ ಇಲ್ಲಿ ಒಂದಷ್ಟು ಮುದ್ದೆ ಮಾಡಿಟ್ಟರೆ ಸಾಧಾರಣವಾಗಿ ಅದು ಶರೀರದ ಯಾವುದೇ ಭಾಗದಲ್ಲಿ ಅಲ್ಲಿ ಮೇಲಿಟ್ಟರೆ ತುರ್ಕೆ ಬರುತ್ತೆ, ನವೆ ಜಾಸ್ತಿ. ಆದರೆ ಮದ್ದಿಳಿದ್ದವ್ರಿಗೆ ಯಾವುದೇ ಕಾರಣಕ್ಕೂ ನವೆ ಬರಲ್ಲ. ಆ ಥರ ಕೂಡ ಚೆಕ್ ಮಾಡ್ಕೋಬೋದು. ಇದು ಇದು ಚೆಕ್ ಮಾಡ್ಕೊಳ್ಳೋ ವಿಧಾನ. ಇನ್ನು ಈ ಥರ ಇಟ್ಟಾಗ ಲಕ್ಷಣಗಳೇನಾಗುತ್ತೆ ನಿಮ್ಮ ಶರೀರಕ್ಕೆ ಬರೋ ಸಮಸ್ಯೆನೆಂದರೆ, ನಿದ್ದೆ ಬರಲ್ಲ, ಮಂಕು ಮುಚ್ಕೊಬಿಟ್ಟಿರ್ತದೆ, ಏನಾದರೂ ಕೆಲಸ ಮಾಡೋಣ ಅಂದರೆ ಇವಾಗ ಮಾಡೋಣ, ಸ್ವಲ್ಪ ಹೊತ್ತಿಗೆ ಮಾಡೋಣ, ನಾಳೆ ಮಾಡೋಣ, ಈ ಥರ ಕಾಲ ಕಳೀತಾ ಇರ್ತೀರ. ಕತ್ತಲು ಕೋಣೆಯಲ್ಲಿ ಒಬ್ಬರೇ ಇರೋಕ್ಕೆ ತುಂಬ ಇಷ್ಟಪಡ್ತೀರ. ನಿಮ್ಮ ಅಪ್ಪ ತಾಯಿ ತಂದೆ ತಾಯಿ ದೊಡ್ಡವರು ಚಿಕ್ಕವರು ಯಾರೇ ಒಂದು ಬುದ್ಧಿ ಮಾತು ಹೇಳಿದ್ರು ಅವ್ರನ್ನೇ ಬೈಯಕ್ಕೆ ಹೋಗೋದು, ಹೊಡೆಯೋಕ್ಕೆ ಹೋಗೋದು, ಅವ್ರ ಮಾತು ಕೇಳ್ದಿರ ಆಗೋದು, ಈ ಥರ ಲಕ್ಷಣವೂ ಇರುತ್ತೆ. ಕೆಲವ್ರಿಗೆ ತಲೆನೋವು ಬರ್ತಾ ಇರುತ್ತೆ, ಕೆಲವ್ರಿಗೆ ನರ ಜುವ ಜುವ ಅಂತ ಎಳೆಯೋದಿರುತ್ತೆ, ಕೆಲವ್ರಿಗೆ ಊಟ ಸೇರಲ್ಲ, ನಿದ್ದೆ ಬರಲ್ಲ, ನೈಟು ಹುಚ್ಚುಚ್ಚು ಕನಸುಗಳು ಬರೋದು, ಇಪ್ಪತ್ನಾಲ್ಕು ಗಂಟೆ ಫೋನ್ ಎತ್ಕೊಂಡು ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಒಬ್ಬರೇ ಇದ್ದೋಗೋದು, ನಾಲ್ಕು ಜನದ ಜೊತೆ ಸೇರಲ್ಲ, ಎಷ್ಟೇ ಆಹಾರ ತಿಂದರೂ ಜೀರ್ಣ ಆಗಲ್ಲ, ತಿನ್ನೋಕ್ಕೂ ಆಗಲ್ಲ. ಕೆಲವರು ಶರೀರ ಪೂರ್ತಿ ಕಪ್ಪಾಗ್ಬಿಡ್ತಾರೆ, ತುಂಬ ಆರೋಗ್ಯವಾಗಿ ಆಕ್ಟಿವ್ ಆಗಿ ಚೆನ್ನಾಗಿರ್ತಾರೆ. ಈ ಮದ್ದಿಡಿ ಲಕ್ಷಣಗಳಾದಮೇಲೆ ಶರೀರ ಬಣ್ಣನೇ ಬದಲಾಗಿ ಕಪ್ಪಾಗೋದು, ಒಣ್ಕೊಂಡು ಹೋಗ್ಬಿಡೋದು, ಈ ಥರ ಹಲವಾರು ಸಮಸ್ಯೆಗಳಿರ್ತದೆ. ಈ ಲಕ್ಷಣಗಳು ಯಾರಿಗಿದ್ದರೂ ಅನುಮಾನ ಇದ್ದರೂ ಈ ಮೂರು ಟೆಸ್ಟಿಂಗ್ ಯಾವುದೇ ಥರ ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ. ಇದನ್ನು ಕಾಯಿಸಿ ನೀವಾಗಿ ನೀವು ಬಳಸ್ಕೊತ ಬರ್ಬೋದು. ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ಹತ್ರ ಎಣ್ಣೆನೇ ಅಲ್ದಿರ ಹೊಟ್ಟೆಲಿರೋದು ಹೋಗೋದು ಗೋಲಿಗಳಿರುತ್ತೆ, ಶರೀರದಲ್ಲಿರೋದು ಹೋಗೋಕ್ಕೆ ಪೌಡ್ರು ಲೇಹಗಳು ಕೂಡ ಇರುತ್ತೆ, ಮೈಗೆ ಹಚ್ಕೊಳ್ಳೋದಕ್ಕೆ ಎಣ್ಣೆ ನೋಡಿ ನಾನು ಹಿಂದೆ ನೋಡ್ತಾ ಇದ್ದೀರಾ, ಮೆಡಿಸಿನ್ಸ್ ಬಾಟ್ಲೆಲ್ಲ ಇರುತ್ತೆ. ಬೇಕಾದರೆ ಕಳಿಸ್ಕೊಡ್ತೀನಿ, ಇಲ್ಲ ನೀವಾದರೆ ಇಲ್ಲಿ ಬಂದು ತಗೊಂಡೋಗ್ಬೋದು. ಬರೋಕ್ಕೆ ಮುಂಚೆ ಪ್ರತಿಯೊಬ್ಬರು ಚೆಕ್ ಮಾಡ್ಕೊಂಬನ್ನಿ. ಯಾಕಂದರೆ ನೀವು ಇಲ್ಲಿ ಬಂದಮೇಲೆ ಚೆಕ್ ಮಾಡ್ಕೊಳಕ್ಕೆ ಹೋದರೆ ಒಂದು ದಿವಸ ಎಲ್ಲ ಬೇಕು. ಅದೇ ನೀವು ಹುರುಳಿಕಾಳಲ್ಲಿ ನೈಟಲ್ಲಿ ಹಾಕ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಬನ್ನಿ. ಎಷ್ಟೋ ಜನ ಚೆಕ್ ಮಾಡೋದಕ್ಕೆ ದುಡ್ಡು ಇಸ್ಕೊಳ್ಳಿದ್ದಾರೆ, ಅದನ್ನು ಹೆಂಗೆ ಚೆಕ್ ಮಾಡ್ಕೋಬೇಕು ಅಂತ ಹೇಳೋರು ಕೂಡ ಇಲ್ಲ. ಆದರೆ ನಾನು ನಿಮ್ಗೆ ಓಪನ್ ಆಗಿ ಹೇಳ್ತಿದ್ದೀನಿ, ಹಿಂಗೆ ಇರುತ್ತೆ, ಇದೇ ಚೆಕ್ ಮಾಡ್ಕೊಳ್ಳೋ ವಿಧಾನಗಳು ಮಾಡ್ಕೊಂಡು ಬಂದರೆ ಬೇಕಾದ್ರೆ ನಾನು ಔಷಧಿಗಳು ಕೊಡ್ತೀನಿ. ಈ ಥರ ನೋಡಿಕೊಂಡು ಯಾರಿಗೆ ಸಮಸ್ಯೆಗಳಿದ್ರು ಇದರಿಂದ ಪರಿಷ್ಕಾರ ಪ್ರತಿಯೊಬ್ಬರು ಮಾಡ್ಕೋಬೇಕಂತ ಕೇಳ್ಕೊತ, ಈ ಸಮಸ್ಯೆ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. ಯಾರಿಗೆ ಔಷಧಿ ಬೇಕಿದ್ದರೂ ನಂಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದ ಔಷಧಿ ಇಲ್ಲಿ ನಾನು ಕಳಿಸ್ಕೊಡ್ತೀನಿ. ಇದನ್ನ ಇಲ್ಲಿಗೆ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ತೆ.